ಹಚ್ಚ ಹಸಿರಿನಿಂದ ಕೂಡಿದ ಕೇರಳದ wayanadu ಜಿಲ್ಲೆಯ ಚೂರಲ್ಮಲೆ ಹಾಗೂ ಮುಂಡಕ್ಕೈ ಗ್ರಾಮ ಈಗ ಭೂಕುಸಿತದಿಂದ ಭೀಕರವಾಗಿ ಮಾರ್ಪಟ್ಟಿದೆ. ಒಂದೇ ರಾತ್ರಿಯಲ್ಲಿ wayanadu ಜಿಲ್ಲೆಯಲ್ಲಿ ಎಲ್ಲವೂ ಬದಲಾಗಿ ಅಲ್ಲಿನ ಸ್ಥಿತಿ ದಾರುಣಕ್ಕೆ ಒಳಗಾಗಿದೆ. ಟೀ ಮತ್ತು ಏಲಕ್ಕಿ ತೋಟಗಳಿಂದ ಆವೃತವಾಗಿರುವ wayanadu ಜಿಲ್ಲೆಯ ಮುಂಡಕ್ಕೈ ಮತ್ತು ಚರಲ್ಮಲಾ ಪ್ರದೇಶಗಳಲ್ಲಿ ಈ ಅನಾಹುತ ಸಂಭವಿಸಿದ್ದು, ಮಂಗಳವಾರ ಮುಂಜಾನೆಯ ಸಮಯದಲ್ಲಿ ಈ ಅನಿರೀಕ್ಷಿತ ಘಟನೆ ನಡೆದಿದೆ. ದಟ್ಟವಾದ ಕೆಸರು ಮತ್ತು ನೀರಿನ ಧಾರೆಗಳು ಈ ಪ್ರದೇಶಗಳ ಮೂಲಕ ನುಗ್ಗಿ ಮನೆಗಳನ್ನು ಮತ್ತು ಗ್ರಾಮವನ್ನು ಜಲಸಮಾಧಿ ಮಾಡಿದೆ. ಮಂಗಳವಾರ ಬೆಳಗಿನ ಜಾವ ಸರಿಸುಮಾರು ಎರಡು ಗಂಟೆಗೆ ಭೂಕುಸಿತವಾಗಿದ್ದು, ಈ ಭಾಗದ ಸುತ್ತಮುತ್ತ ಗ್ರಾಮಗಳ ಜನರಿಗೆ ಆತಂಕವನ್ನುಂಟು ಮಾಡಿದೆ. ಕೇರಳದ wayanadu ಜಿಲ್ಲೆಯಲ್ಲಿ ಸಂಭವಿಸಿದ ಈ ಭಾರೀ ಭೂಕುಸಿತದಿಂದ ಸತ್ತವರ ಸಂಖ್ಯೆ ಕನಿಷ್ಠ ಇನ್ನೂರಕ್ಕೂ ಅಧಿಕವಾಗಿದ್ದು, ಇನ್ನೂರೈವತ್ತಕ್ಕೂ ಹೆಚ್ಚು ಜನರು ಇನ್ನೂ ನಾಪತ್ತೆಯಾಗಿದ್ದಾರೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಘಟನೆಯ ಸ್ಥಳದಲ್ಲಿ ಬದುಕುಳಿದವರಿಗಾಗಿ ಕುಸಿದ ಚಾವಣಿಗಳು ಮತ್ತು ನಾಶವಾದ ಮನೆಗಳ ಅವಶೇಷಗಳ ಅಡಿಯಲ್ಲಿ ಜನರನ್ನು ಹುಡುಕುತ್ತಿದ್ದೇವೆ ಎಂದು ರಕ್ಷಣಾ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಪ್ರದೇಶಗಳಲ್ಲಿ ಭಾರೀ ಮಳೆ ಮುಂದುವರೆದಿದ್ದು, ರಕ್ಷಣಾ ಕಾರ್ಯಾಚರಣೆಗೆ ಮಳೆ ಅಡ್ಡಿಯನ್ನುಂಟು ಮಾಡುತ್ತಿದೆ. ಎರಡ್ ಸಾವಿರದ ಹದಿನೆಂಟರ ನಂತರ ಕೇರಳ ರಾಜ್ಯವನ್ನು ಅಪ್ಪಳಿಸಿದ ಅತ್ಯಂತ ಭೀಕರ ಭೂಕುಸಿತ ಇದಾಗಿದ್ದು, ಮುಳುಗಿದ ರಸ್ತೆಗಳು, ಬೇರು ಬಿಟ್ಟ ಮರಗಳು, ನಾಶವಾದ ಮನೆಗಳ ಚಿತ್ರಣವು ವಿನಾಶದ ತೀವ್ರ ಪ್ರಮಾಣವನ್ನು ಸೂಚಿಸುತ್ತಿದೆ. ಮನೆಯೊಂದರಲ್ಲಿ ಮಣ್ಣಿನಿಂದ ಆವೃತವಾದ ದೇಹಗಳು, ಕುರ್ಚಿಗಳ ಮತ್ತು ಹಾಸಿಗೆಗಳ ಮೇಲೆ ಸಿಲುಕಿರುವ ಜನರ ದೇಹಗಳನ್ನು ನೋಡಿದರೆ ಹೃದಯ ಕಂಪಿಸುವಂತಾಗುತ್ತದೆ. ಇದುವರೆಗೆ ನಲವತ್ತೈದು ಪರಿಹಾರ ಶಿಬಿರಗಳಿಗೆ ಜನರು ಸ್ಥಳಾಂತರಗೊಂಡಿದ್ದು, ಇನ್ನೂ ಕಾಣೆಯಾದವರಲ್ಲಿ ಇಲ್ಲಿ ವಾಸಿಸುತ್ತಿದ್ದ ತೋಟದ ಕಾರ್ಮಿಕರು ಮತ್ತು ವಲಸೆ ಕಾರ್ಮಿಕರುಗಳು ಕೂಡ ಸೇರಿದ್ದಾರೆ. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ, ಪೊಲೀಸ್, ಅಗ್ನಿಶಾಮಕ ದಳದ ತಂಡಗಳೊಂದಿಗೆ ರಾಷ್ಟ್ರೀಯ ಸೇನೆ, ನೌಕಾಪಡೆ ಮತ್ತು ವಾಯುಪಡೆಗಳು ರಕ್ಷಣಾ ಕಾರ್ಯಾಚರಣೆಯನ್ನು ನಡೆಸುತ್ತಿವೆ. ರಕ್ಷಣಾ ನಿರ್ವಹಣಾ ಪಡೆಗಳು ಬಂಡೆಗಳ ಕೆಳಗೆ ಬದುಕುಳಿದವರನ್ನು ಹೊರತೆಗೆದು ಅವರನ್ನು ಸುರಕ್ಷಿತವಾಗಿ ಸ್ಥಳಾಂತರಿಸಲಾಗುತ್ತಿದ್ದು, ಕೆಲವು ಸ್ಥಳಗಳಲ್ಲಿ ಊದಿಕೊಂಡ ನದಿಗೆ ಅಡ್ಡಲಾಗಿ ಸಿಲುಕಿದವರನ್ನು ತಲುಪಲು ರಕ್ಷಣಾ ತಂಡಗಳು ತಾತ್ಕಾಲಿಕ ಸೇತುವೆಯನ್ನು ನಿರ್ಮಿಸುತ್ತಿದ್ದಾರೆ. ಆದರೆ ಭಾರೀ ಮಳೆ ಮತ್ತು ಒರಟಾದ ಭೂಪ್ರದೇಶದಿಂದ ಪ್ರಯತ್ನಗಳು ಜಟಿಲವಾಗಿದ್ದು, ಇದು ಸಂತ್ರಸ್ತರುಗಳನ್ನು ತಲುಪಲು ಕಷ್ಟಕರವಾಗಿದೆ. ಭೂಕುಸಿತದಿಂದ ದೂರದ ಪ್ರದೇಶಗಳಿಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ಸೇತುವೆಗಳು ಕೂಡ ನಾಶವಾಗಿದ್ದು, ರಕ್ಷಣಾ ಪಡೆಗಳು ಸತತ ಪ್ರಯತ್ನಗಳಿಂದ ಜನರನ್ನು ರಕ್ಷಿಸುತ್ತಿದ್ದಾರೆ. ಮಂಗಳವಾರ ಸಂಜೆಯಿಂದ ನದಿಯಿಂದ ಸಂಪರ್ಕ ಕಡಿತಗೊಂಡ ಮುಂಡಕ್ಕೈನಲ್ಲಿ ಸಿಲುಕಿರುವ ಜನರನ್ನು ಸ್ಥಳಾಂತರಿಸಲು ವಾಯುಪಡೆ ಹೆಲಿಕಾಪ್ಟರ್ಗಳ ಮುಖಾಂತರ ಕಾರ್ಯಾಚರಣೆಯನ್ನು ನಡೆಸುತ್ತಿದ್ದಾರೆ. ಇನ್ನೂ ಕೆಲವರನ್ನು ನದಿಗೆ ಅಡ್ಡಲಾಗಿ ರ್ಯಾಪರ್ ಮಾಡಲು ಹಗ್ಗಗಳನ್ನು ಬಳಸಿ ಜನರನ್ನು ಕರೆತರುವ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಬೆಳಗ್ಗಿನ ಜಾವದಲ್ಲಿ ಗ್ರಾಮಸ್ಥರು ಗಾಢ ನಿದ್ರೆಯಲ್ಲಿದ್ದ ಕಾರಣ ಎಚ್ಚರ ತಪ್ಪಿ ಸಿಕ್ಕಿಬಿದ್ದಿದ್ದು, ಹೆಚ್ಚಿನ ಸಂಖ್ಯೆಯ ಸಾವು ನೋವು ಸಂಭವಿಸಿದೆ ಎಂದು ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಹೇಳಿದ್ದಾರೆ. ವಯನಾಡಿನಲ್ಲಿ ಪ್ರವಾಹಕ್ಕೆ ಸಿಲುಕಿ ಬಲಿಯಾದವರನ್ನು ಸಾಗಿಸಲು ಬಂದಂತಹ ಆಂಬ್ಯುಲೆನ್ಸ್ಗಳು ಒಂದರ ಹಿಂದೆ ಒಂದಂತೆ ಶವಗಳನ್ನು ಸಾಗಿಸುವ ದೃಶ್ಯವನ್ನು ನೋಡಿದರೆ ನೋಡುಗರ ಮನಸ್ಸು ಭಾವುಕಕ್ಕೆ ಒಳಗಾಗಿ ಮನಸ್ಸು ಭಾರವೆನಿಸುತ್ತದೆ.